ಕಟ್ಟುಪಾಡುಗಳಿಲ್ಲ, ಇಂತಿಷ್ಟೇ ಮಾಡಬೇಕು ಅಂತ ಕಟ್ಟುಪಾಡುಗಳು ಯಾವುದೂ ಇಲ್ಲ. ನಿಮ್ಮ ವೈಯಕ್ತಿಕ ಅದು. ಕಾಯಿ ಬಂದವರೆಲ್ಲ ಕಾಯಿ ಕಟ್ಟಲೇಬೇಕು ಅನ್ನೋ ಪದ್ಧತಿ ಏನಿಲ್ಲ. ಬಂದವರೆಲ್ಲ ಕಾಯಿ ಕಟ್ಟಲೇಬೇಕು ಅನ್ನೋ ಪದ್ಧತಿ ಇಲ್ಲ. ನಿಮ್ಮ ವೈಯಕ್ತಿಕ, ನಿಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ನೀವು ಏನ್ ಬೇಕಾದ್ರೂ ಮಾಡ್ಕೋಬಹುದು. ಹಣ ಚಕ್ರೆ, ನಿಮ್ಮ ಇಷ್ಟಾರ್ಥ ಸಿದ್ಧಿಗಳಿಗೋಸ್ಕರ ನೀವು ಏನ್ ಬೇಕಾದ್ರೂ ಮಾಡ್ಕೋಬಹುದು. ಇಲ್ಲಿ ವೈಯಕ್ತಿಕವಾದಂತ ಕ್ಷೇತ್ರದ ವತಿಯಿಂದ ಯಾವುದೇ ರೀತಿಯಾದ ನಿಬಂಧನೆಗಳಿಲ್ಲ. ತಾಲೂಕು ರಮೇಶ್ ಅವರು 50 ರೂಪಾಯಿ ತೇರಿಗೋಸ್ಕರ ಸೇವೆ ಮಾಡಿದ್ದಾರೆ.
ಗುಂಡ್ಲುಪೇಟೆ ತಾಲೂಕು.
ಗುಂಡ್ಲುಪೇಟೆ ತಾಲೂಕು ಅಣ್ಣೂರು, ಇವರು ಕೂಡ 150 ರೂಪಾಯಿ. ಪಾಪಣ್ಣ ಇವರು ಕೂಡ 150 ರೂಪಾಯಿ ತೇರಿಗೋಸ್ಕರ ಸೇವೆ ಮಾಡಿದ್ದಾರೆ.
ರೂಪಾಯಿ ಹೊಸ ತೇರಿಗೋಸ್ಕರ ಕೊಟ್ಟಿದ್ದಾರೆ. ಇವರಿಗೆ ಮತ್ತು ಇವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ.